ಕನ್ನಡದ ಕಣ್ಮಣಿಗಳಿಗೆ ಈ ನಿಮ್ಮ ಕನ್ನಡತಿ ಮಾಡುವ ಮನಪೂರ್ವಕ ನಮಸ್ಕಾರಗಳು. Welcome back to my YouTube channel. Guys, ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಶನಿಮಾತ್ಮಂದು ಕತೆ ಇದೆ, ಅದಕ್ಕೋಸ್ಕರ ಹೋಗೋಣ ಅಂತ ಹೊರಟಿದ್ದು. ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಿತ್ತು. ಬಸ್ಗೋಸ್ಕರ ಒನ್ ಅವರ್ ವೆಯ್ಟ್ ಮಾಡ್ದು. ಅಂತೂ ಇಂತೂ ಬಸ್ ಬಂತು. ಬಸ್ ಹತ್ಕೊಂಡು ನಾವು ನಮ್ಮ ಮನೆ ಕಡೆ ಹೊರಟೆ ಹೋದ್ವಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಈ ಪುಟಾಣಿ ಪಾಪು ಎಷ್ಟು ಕ್ಯೂಟಾಗಿತ್ತು ಅಂತೀರಾ, ಅದಕ್ಕೆ ಒಂದು ಕ್ಲಿಪ್ ಹಿಡ್ದೆ. ನಾನು ಬಂದೆ ಅಂತ ಬಂದೇನೋ ನೀನು, ಏನ್ ಕಿಸಿತ್ಯಾ? ಪಪ್ಪಿ ಕೊಡು, ಬೈಲ್ ಪಪ್ಪಿ ಕೊಡು, ಪಪ್ಪಿ ಪಪ್ಪಿ ಕೊಡು. ಇವತ್ತು ನಮ್ಮ ನೇತ್ರಂಟಿ ಮನೆ ಗೃಹಪ್ರವೇಶ ಇತ್ತು. ಹಾಗೆ ಗೃಹಪ್ರವೇಶಕ್ಕೆ ಹೋಗಿ ಬರೋಣ ಅಂತ ಹೋದ. ಮನೆ ಮಾತ್ರ ಅಲ್ಟಿಮೇಟ್ ಸಖತ್ತಾಗಿ ಕಟ್ಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಬಾ ಪಾರಿವಾಳಗಳು
Welcome
ಎಲ್ಲಿದ್ದೀರೋ? ಕನ್ನಡದ ಕಣ್ಮಣಿಗಳಿಗೆ ಈ ನಿಮ್ಮ ಕನ್ನಡತಿ ಮಾಡುವ ಮನಪೂರ್ವಕ ನಮಸ್ಕಾರಗಳು. Welcome back to my YouTube channel.
channel.
Hi guys, ಇವತ್ತು ನಾನು ಎಲ್ಲಿದ್ದೀನಿ ಅಂತ ಅಂದ್ರೆ ನಮ್ಮ ಅಜ್ಜಿ ತಾತಂದು ಹಳೇ ಓಲ್ಡ್ ಕಾಲದ ಮನೇಲಿ ತೋರಿಸ್ತೀನಿ ನೋಡಿ. ಅಪ್ಸರೆ ಅಪ್ಸರೆ ಅಂತ ಹಂಗಿದ್ಯಾ ನೋಡಕ್ಕೆ, ಬಾರಕ ವಿಡಿಯೋ ಮಾಡ್ತೀನಿ. ಇವರು ಮಿನಿ ಭಟ್ರಮ್ಮ ಆಗೋಗಿದ್ದಾರೆ. ಆಯ್ ಮಾಡೋಣ, ಆಯ್ ಮಾಡೋಣ,
ಅವ್ರು ನಮ್ಮ ಭಟ್ರು, ಅವ್ರು ನಮ್ಮ ಭಟ್ರು, ಇವರು ನಮ್ಮಣ್ಣ,
ಹ್ಞೂ ಆಯ್ ಮಾಡೋಣ. ನಮ್ಮ ಅಣ್ಣ, ಹ್ಞೂ
ಅವರು ಅವರು ನಮ್ಮ ವಾಸುಕಿ, ವಾಸುಕಿ ಅವರು.
ಇವರು ಎಂತದ್ದು ವಾಸುಕಿ ಹಾ ಆಯ್ ತಾತ ಆಯ್ ಅಣ್ಣ,
ಇಪ್ಪತ್ತು ರೂಪಾಯಿಯನ್ನು ಕೊಡ್ತಾ ಇದ್ದಾರೆ.
ಬಾರೋ ಇಲ್ಲಿ. ಇವಾಗ ಉಸ್ರು ಬಿಡ್ಬಾ. Shanimathma swami ಫೋಟೋ ತೊಗೊಂಬರಕ್ಕೆ ಅಂತ ಮಂಜಣ್ಣ ಹೋಗಿದ್ರು. ಹಾಗೆ ಅದನ್ನು ತಂದಾದ್ಮೇಲೆ ಡೆಕೋರೇಷನ್ನ ಸ್ಟಾರ್ಟ್ ಮಾಡಿಕೊಂಡ್ರು. ಅಷ್ಟರಲ್ಲಿ ನಾನು ಊಟ ಮಾಡ್ಕೊಂಬರೋಣ ಅಂತ ಹೋದೋ.
ಇವಾಗಲೇ ಕುತ್ಕೊಂಡ್ಬಿಟ್ಟಿದ್ಯಾ ನೀನು? ನಿನಗೆ
ಆಯ್ತು ಬಾರೋ, ನಿನ್ ಜೊತೆ ಇನ್ನೊಂದು ರೌಂಡ್ ಬರ್ತೀನಿ. ಸ್ವಲ್ಪ ಹ್ಮ್ ಸಾಕು.
ಬಲ.
ಒಂಚೂರು ಒಂದ್ ಹ್ಮ್ ಬಂದ್ರು ಅನ್ನ ಇಕ್ಕಕ್ ಬಂದ್ರು.
ಅಕ್ಕ, ವಿಡಿಯೋ.
ಹ್ಞೂ ಗೈಸ್, ಇವನ್ ವಿಡಿಯೋಗೋಸ್ಕರನೇ ಬತ್ತಾವನ್ ಗೈಸ್ ಬರ್ಸಕ್ಕೆ. ಹ್ಮ್ ಇವನು ಅಷ್ಟೇ, ಇವನು ವಿಡಿಯೋಗೋಸ್ಕರ. ಇವರಿಬ್ರು ನನ್ನ ಸಬ್ಸ್ಕ್ರೈಬರ್ಸ್.
ನೀನೇ ಮಾಡ್ತೀನಿ.
ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಹಾಯ್, ಎಣ್ಣೆ ಹೊಡಿಯಕ್ ಬರ್ತೀಯಾ ಹೇಳು. ಲಕ್ಕಿ ವಿಡಿಯೋ ಬಿದ್ದದೆ. ನೋಡಿ, ನಮ್ಮ ಮಾಮ ಅವರು ಕಸ ಎತ್ತಾಕ್ತಿದ್ದಾರೆ. ನೋಡಿ ನೋಡಿ ನೋಡಿ, ಪಾಪ ಕಷ್ಟ.
ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಅಟೆಂಡ್ ಮಾಡೋಣ ಅಂತ ಬಂದು. ಇದು ನಮ್ಮ ಚಿಕ್ಕಮ್ಮ ಅಲಿಯಾಸ್ ಲಕ್ಷ್ಮಿ. ಇದು ನಮ್ಮ ಅಕ್ಕ. ನಿಮ್ಗೆ ಆಲ್ರೆಡಿ ಗೊತ್ತು, ನಿಮಗೆ ಪರಿಚಯ ಮಾಡಿಸಿದ್ದೀನಿ. ಹಾಯ್ ಮಾಡಕ್ಕ. ಹಾಯ್.
ಬ್ರಹ್ಮ ಮಾನಸ ಪ್ರಿಯನು ಬ್ರಹ್ಮಜ್ಞಾನ ಪರಿಪೂರ್ಣ. ಬ್ರಹ್ಮ ಮಾನಸ ಪ್ರಿಯನು ಗಣಪಾಲ ಪುಣ್ಯನಾನಿ ಕಾಯಿನಾಯ ಪಾದ ಧರೆಯೊಳಗೆ ನೆರವ ಸುಧಾನರೇ. ಗೊರವಯ್ಯ ಅನ್ನೋ ನಾಮಾಂಕಿತದಿಂದ ಸೇರ್ಕೊಂಡಿದ್ದಾರೆ.
ಕತೆ ಓದ್ಬೇಕಾದ್ರೆ ಫೈವ್ ಮಿನಿಟ್ಸ್ ಏನೋ ಬ್ರೇಕ್ ಕೊಟ್ಟಿದ್ರು. ಆ ಬ್ರೇಕಲ್ಲಿ ಎಲ್ಲ ಬಂದು ಸಾಲಾಗಿ ದಬಾಕೊಂಬಿಟ್ಟವ್ರೆ.
ನಾನು ಐತೆ ಅಂತಾನೆ ಇದ್ದೀನಿ ಹೋಗತ್ತ. ಅದೇ ಅವಾಗ ಬರೋದಲ್ಲ ಬಕ್ಕೊಂಡು ಅದೇ.
ಮನೆ ಕಳೋ ಗ್ಯಾಂಗ್ ಒಂದು ಕಡೆ ಆದರೆ ಕಾಫಿ ಟೀ ಮಾಡ್ಕೊಡೋ ಗ್ಯಾಂಗ್ ಇನ್ನೊಂದು ಕಡೆ ಆಗಿತ್ತು. I appreciate you.
ಏಕದಂತಮುಮಾಸ್ವಜೆ ಏಕದಂತಮು ಗಜ ಬದನ ಬೇಡುವೆ ಗೌರೇ ತನಯ
ಕತೆ ಮುಗಿದ್ದು ಬೆಳಗಿನ ಜಾವ ಆರು ಗಂಟೆಲಿ ಎಲ್ಲರೂ ಅಖಂಡ ದೀಪಕ್ಕೆ ಪೂಜೆ ಮಾಡಿ ಮನೇಲಿದ್ದವರೆಲ್ಲ ಬೆಳಗ್ಗೆ ಎದ್ದು ಯಾವ ಪರಿಸ್ಥಿತಿಲಿದ್ರು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕು, ಒಂದು ಕಮೆಂಟು, ಹಾಗೆ ಒಂದು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.